ಇವತ್ತು besan laddu ಹೇಗೆ ಮಾಡೋದು ಅಂತ ನೋಡ್ಕೊಂಡು ಒಂದು ಜಾರ್ ತಗೊಂಡು ಅದರಲ್ಲಿ ಸಕ್ಕರೆ ಮತ್ತು ಏಲಕ್ಕಿ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಈಗ ಪುಡಿ ಕೂಡ ಮಾಡ್ಕೊಂಡಾಗಿದೆ. ಅದಕ್ಕೆ ಒಂದು ಬಟ್ಲು ಕಡಲೆ ಹಿಟ್ಟು ಮತ್ತು ಒಂದು ಸಣ್ಣ ಬಟ್ಲಿಂದ ಒಂದು ಬಟ್ಲು ತುಪ್ಪ, ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ಕಾದಾದ ನಂತರ ಒಂದು ಬಟ್ಲು ಕಡಲೆ ಹಿಟ್ಟನ್ನು ಅದರಲ್ಲಿ ಹಾಕಿ ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಅದು ಫ್ರೈ ಆಗಿದೆ, ಘಮನೂ ಬಂದಾಗಿದೆ. ಅದರಲ್ಲಿ ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈ ಹದಕ್ಕೆ ಬಂದ ಮೇಲೆ ಅದು ಬಿಸಿ ಬಾಣಲೆ ಇದೆ, ಅದಕ್ಕೆ ಇನ್ನೊಂದು ಬಾಣಲೆಯಲ್ಲಿ ಸುರ್ಕೊಂಡು ಅದು ಉಂಡೆ ಕಟ್ಟಬೇಕು. ಈಗ ತುಂಬ ಈಸಿಯಾಗಿ besan laddu ರೆಡಿಯಾಗಿದೆ.